ಆ ಪ್ರಭಾವಿ ವ್ಯಕ್ತಿ ಯಾರು? ಇದರ ಹಿಂದೆ ಯಾರಿದ್ದಾರೆ? ಅಪ್ರಾಪ್ತ ಬಾಲಕಿ ಶವವನ್ನ ಗ್ರಾಮ ಪಂಚಾಯಿತಿಯವರು ಎಲ್ಲಿ ಹೂತಿದ್ದಾರೆ? ಪೊಲೀಸರ ಅಕ್ರಮದ ವಿರುದ್ಧ ಸಿಕ್ತು ದೊಡ್ಡ ಸಾಕ್ಷಿ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. 15/6/2009ಕ್ಕೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸ್ನಾನಘಟ್ಟದಲ್ಲಿ 15 ವರ್ಷ ವಯಸ್ಸಿನ ಹುಡುಗಿಯ ಮೃತದೇಹ ಬಿದ್ದಿರತ್ತೆ. ನದಿಯಲ್ಲಿ ಮುಳುಗಿ ಸತ್ತಿರೋದಲ್ಲ, ಸ್ನಾನಘಟ್ಟದಲ್ಲಿ ಜಾರಿ ಬಿದ್ದು ಸತ್ತಿರೋದೂ ಅಲ್ಲ. ಪೊಲೀಸರು ಬಂದು ಹುಡುಗಿಯ ಶವವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಅದೇ ದಿನ ಪೋಸ್ಟ್ ಮಾರ್ಟಮ್ ಮಾಡಿ ಅದೇ ದಿನ ಧರ್ಮಸ್ಥಳ ಪೊಲೀಸರು ಮೃತ ಹುಡುಗಿಯ ವಿಳಾಸ ಪತ್ತೆಯಾಗದ ಕಾರಣ ಶವವನ್ನ ದಫನ್ ಮಾಡಲು ಕೋರಿದೆ ಅಂತ ಗ್ರಾಮ ಪಂಚಾಯತ್ಗೆ ಪತ್ರವನ್ನ ಬರೀತಾರೆ. ಅಪರಿಚಿತ ಹುಡುಗಿಯ ಮೃತದೇಹ ಪತ್ತೆಯಾದ ಬಗ್ಗೆ ಈ ಮೂಲಕ ಮೇಲಿನ ವಿಷಯದ ಬಗ್ಗೆ ಬರೆದುಕೊಳ್ಳುವುದೇನಂತಂದ್ರೆ, ದಿನಾಂಕ 15/6/2009ರಂದು ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ನಾನಘಟ್ಟದ ಬಳಿ ಸುಮಾರು 15ರಿಂದ 20 ವರ್ಷ ಪ್ರಾಯದ ಅಪರಿಚಿತ ಹುಡುಗಿಯ ಮೃತ ಶರೀರ ಪತ್ತೆಯಾಗಿದ್ದು, ಈ ಬಗ್ಗೆ ಬೆಳ್ತಂಗಡಿ ಪೊಲೀಸ್ ಠಾಣಾ UDR number 51/9 ಕಲಂ 174ರಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಿದೆ. ಮೃತ ಅಪರಿಚಿತ ಹುಡುಗಿಯ ವಾರಸುದಾರರು ಯಾರು ಅಂತ ತಿಳಿದು ಬಂದಿರೋದಿಲ್ಲ. ಸೊ ಮೃತದೇಹದ ವೈದ್ಯಕೀಯ ಮರಣೋತ್ತರ ಶವ ಪರೀಕ್ಷೆ ನಡೆಸಲಾಗಿದ್ದು, ವೈದ್ಯಕೀಯ ಮರಣೋತ್ತರ ಶವ ಪರೀಕ್ಷೆ ಬಳಿಕ ಮೃತದೇಹ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಶವಾಗಾರದಲ್ಲಿ ಇರತ್ತೆ. ಆದ್ರಿಂದ ತಾವು ಅಪರಿಚಿತ ಹುಡುಗಿಯ ಮೃತದೇಹದ ಅಂತ್ಯ ಸಂಸ್ಕಾರವನ್ನ ಪಂಚಾಯತ್ ವತಿಯಿಂದ ಮಾಡಿಸುವುದಾಗಿ ಕೋರಿಕೆ ಅಂತ ಬರೆದಿದ್ದಾರೆ. ಸೊ ಗ್ರಾಮ ಪಂಚಾಯತ್ ಅದನ್ನ ದಫನ್ ಮಾಡತ್ತೆ. ಸೊ ಈಗ ಪ್ರಶ್ನೆ ಬರೋದು, 15 ವರ್ಷದ ಬಾಲಕಿ ಸತ್ತು ಬಿದ್ದಿದ್ರೆ ಅದರ ಪೋಷಕರು ಯಾರು ಅಂತ ಹುಡುಕದೇನೆ ಅದೇ ದಿನ ಹೇಗೆ ದಫನ್ ಮಾಡೋಕೆ ಸಾಧ್ಯ? ಮನುಷ್ಯರಾದವರು ಇಂಥ ಕೃತ್ಯ ಎಸಗ್ತಾರ? ಸೊ ಈ ರೀತಿ ಅಮಾನುಷ್ಯ ಕೃತ್ಯವನ್ನ ಖಂಡಿಸುವವರನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್, CT Ravi, DKಶಿ ಅಂತವರು ಕನಿಷ್ಠ ಮಾನವೀಯತೆಯನ್ನು ಹೊಂದಿಲ್ಲದ ಮನುಷ್ಯ ವಿರೋಧಿ ರಾಜಕಾರಣಿಗಳು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಹಿಂದೂ ಪರ ಹೋರಾಟಗಾರರು ಮಾತೆತ್ತಿದ್ರೆ ನಾವು ಹಿಂದೂ ಪರ ಅಂತ ಹೇಳ್ಕೊಳ್ಳೋ BJPಗರು ಸಹ ಮೂರು ಬಿಟ್ಟು ನಿಂತಿದ್ದಾರೆ. ಈ ಬಗ್ಗೆ ಪ್ರಶ್ನೆ ಕೇಳೋದಾಗ್ಲಿ ಧ್ವನಿ ಎತ್ತೋದಾಗ್ಲಿ ಮಾಡ್ತಾ ಇಲ್ಲ. BJP ಯವರು ಏನಿದ್ರು ಧರ್ಮಸ್ಥಳ ಚಲೋ ಅಂತ ಯಾತ್ರೆ ಶುರು ಮಾಡ್ಕೊಂಡಿದ್ದಾರೆ. ಹೆಣ್ಣು ಮಗು ಒಂದರ ಶವ ಬೆಳಿಗ್ಗೆ ಪತ್ತೆ ಆದ್ರೆ ಅದರ ವಿಳಾಸ ಪತ್ತೆ ಆಗಿಲ್ಲ ಅಂತ ಸಂಜೆಯೊಳಗೆ ಅಂತ್ಯ ಸಂಸ್ಕಾರ ನಡೆಸೋಕೆ ಪೊಲೀಸರಿಗೆ ಅಷ್ಟೊಂದು ಅರ್ಜೆನ್ಸಿ ಯಾಕಿತ್ತು? ನಿಯಮಗಳ ಪ್ರಕಾರ 15 ದಿನ ವಾರಸುದಾರರಿಗೆ ಕಾಯ್ಬೇಕು. ಅದು ಒಂದು ಹರೆಯದ ಹೆಣ್ಣು ಮಗುವಿನ ಶವ ಯಾರದ್ದು ಅಂತ ಕನಿಷ್ಠ ಒಂದೆರಡು ದಿನ ವಿಚಾರಣೆಯನ್ನು ಪೊಲೀಸರು ಯಾಕೆ ನಡೆಸಿಲ್ಲ? ಧರ್ಮಸ್ಥಳದಲ್ಲಿ ಈ ರೀತಿ ಎಲ್ಲ ನಡೀತಾ ಇದೆ ಅನ್ನೋದಕ್ಕೆ ಸಾಕ್ಷಿ ಕೊಡ್ತಾ ಇದೆ. ಹೀಗಿರುವಾಗ SIT ಸರಿಯಾಗಿ ತನಿಖೆ ಮಾಡಬೇಕು ಅಂತ ಹೇಳಬೇಕಾಗಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು, ಗೃಹ ಸಚಿವರು, ಉಪಮುಖ್ಯಮಂತ್ರಿಗಳು ಏನ್ ಮಾಡ್ತಿದ್ದಾರೆ? ಆರೋಪಿಗಳ ರಕ್ಷಣೆಗೆ ನಿಂತಿದ್ದಾರಾ? ಅಥವಾ ಸರ್ಕಾರವೇ ಆರೋಪಿಗಳ ಪರ ನಿಂತ್ರೆ ಜನ ನ್ಯಾಯ ಒದಗಿಸಿ ಅಂತ ಕೇಳೋದು ಯಾರನ್ನ? ಇಂಥ ನೂರಾರು ಹುಡುಗಿಯರು ಅಲ್ಲಿ ದಫನ್ ಆಗಿರ್ಬೋದು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿಯ ಬಗ್ಗೆ ಅಪಪ್ರಚಾರದಿಂದ ಅಸಂಖ್ಯಾತ ಭಕ್ತರಲ್ಲಿ ಗೊಂದಲದ ವಾತಾವರಣ ಮೂಡಿದೆ. ತನಿಖೆಯ ಭರದಲ್ಲಿ ನಡೀತಾ ಇರುವಂತಹ ಅಪಪ್ರಚಾರಕ್ಕೆ ಸರ್ಕಾರ ತಕ್ಷಣ ಕಡಿವಾಣ ಹಾಕಬೇಕಾದಂತ ಅಗತ್ಯ ಇದೆ ಅಂತ BJP ರಾಜ್ಯಾಧ್ಯಕ್ಷ BY Vijayendra ಹೇಳ್ತಾರೆ. ಇಲ್ಲಿ ಯಾರೂ ಕೂಡ ಧರ್ಮಸ್ಥಳ ದೇವರ ಬಗ್ಗೆ ಮಾತಾಡ್ತಿಲ್ಲ ಅನ್ನೋದು BJPಯವರಿಗೂ ಗೊತ್ತಿದೆ. ಗೊತ್ತಿದ್ದು ಮಾತಾಡ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ರಾಜಕೀಯ, ಹೆಣದ ಮೇಲೆ ರಾಜಕೀಯ ಮಾಡೋಕೆ ಇವ್ರು ಹೊರಟಿದ್ದಾರೆ ಅಂತಾನೆ ಅರ್ಥ. ಇನ್ನು ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಷಡ್ಯಂತ್ರ ನಡೀತಾ ಇದೆ ಅಂತ ಉಲ್ಲೇಖ ಮಾಡಿದ್ದಾರೆ. ಇವರ ಸರ್ಕಾರನೇ SIT ರಚನೆ ಮಾಡಿರುವಾಗ ಸರ್ಕಾರದ ಭಾಗ ಆಗಿರುವಂತ ಉಪಮುಖ್ಯಮಂತ್ರಿ ಈ ರೀತಿ ಹೇಳಿಕೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? DK Shivakumar ಹೇಳಿರೋದಕ್ಕೆ ನನ್ನ ಸಹಮತವೂ ಇದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾರೆ. ನೀವೆಲ್ಲ ಯಾವ ಸ್ಥಾನದಲ್ಲಿ ಕೂತಿದ್ದೀರಿ, ಆ ಸ್ಥಾನದಲ್ಲಿ ಕೂತ್ಕೊಂಡು ಹೇಗ್ ಮಾತಾಡ್ಬೇಕು ಅನ್ನೋ ಸಣ್ಣ ಪರಿಜ್ಞಾನ ಕೂಡ ನಿಮ್ಗಿರೋದಿಲ್ವಾ ಅಂತ. ಒಬ್ಬ ಅಪ್ರಾಪ್ತ ಬಾಲಕಿಯ ಶವ ಸಿಕ್ಕಿದೆ, ವಾರಸುದಾರರು ಯಾರು ಅನ್ನೋದನ್ನ ಹುಡುಕದೇನೆ ಒಂದು ಅಪರಿಚಿತ ಬಾಲಕಿಯ ಶವವನ್ನ ದಫನ್ ಮಾಡೋ ಅರ್ಜೆನ್ಸಿ ಪೊಲೀಸರಿಗೆ ಏನಿತ್ತು? ಇದ್ರ ಹಿಂದೆ ಯಾರಿದ್ದಾರೆ? ಅಪರಿಚಿತ ಬಾಲಕಿ ಶವವನ್ನ ಒಂದೇ ದಿನದಲ್ಲಿ ಹೂತ್ ಹಾಕೋಕೆ ಪೊಲೀಸರಿಗೆ ಪರ್ಮಿಷನ್ ಕೊಟ್ಟಿದ್ದಾದ್ರೂ ಯಾರು? ಇದ್ರ ಹಿಂದೆ ಯಾರಾದ್ರೂ ಪ್ರಭಾವಿ ವ್ಯಕ್ತಿಗಳು ಇದಾರಾ? ಈ ಬಗ್ಗೆಯೂ ತನಿಖೆ ಆಗ್ಬೇಕಲ್ವಾ? ಇನ್ನು ಭೀಮಾ ತಾನು ಒತ್ತಡ ಹಾಗೂ ಬೆದರಿಕೆಗೆ ಒಳಪಟ್ಟು ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿದ್ಮೇಲೆ ಅಲ್ಲಿನ ಗ್ರಾಮ ಪಂಚಾಯಿತಿಯವರು ಎದ್ನೋ ಬಿದ್ನೋ ಅಂತ ಮುಂದೆ ಬಂದು ನಾವು ಧರ್ಮಸ್ಥಳದಲ್ಲಿ ಸಿಕ್ಕಿರೋ ನೂರಾರು ಶವಗಳನ್ನ ಹೂತಿದ್ದೇವೆ ಅಂತ ಹೇಳ್ತಾರೆ. ಈಗ ಅದೇ ಗ್ರಾಮ ಪಂಚಾಯತಿಯವರು ಮುಂದೆ ಬಂದು ಆ ಬಾಲಕಿ ಶವವನ್ನ ಹೂತಿದ್ ಯಾರು, ಯಾಕೆ ಹೂತಿದ್ದಾರೆ ಅನ್ನೋ ಪ್ರಶ್ನೆಗೆ ಉತ್ತರಿಸ್ಬೇಕು. ಹಾಗೇನೆ ಆ ಬಾಲಕಿ ಶವವನ್ನ ಎಲ್ಲಿ ಹೂತಿದ್ದಾರೆ ಅಂತ ಕೂಡ SIT ಅಧಿಕಾರಿಗಳಿಗೆ ತೋರಿಸ್ಬೇಕು. 2005ರಿಂದ 2025ರವರೆಗೆ ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ ದಾಖಲಾದಂತ ಎಲ್ಲಾ ಅಸಹಜ ಸಾವುಗಳು, ದೌರ್ಜನ್ಯ, ಹಲ್ಲೆ ವಿಚಾರಗಳ ತನಿಖೆ ಪೂರ್ಣಗೊಳ್ದೇನೆ SITಯನ್ನ ಸರ್ಕಾರ ಕ್ಲೋಸ್ ಮಾಡೋ ಹಾಗೆ ಇಲ್ಲ. ಇದು ಸರ್ಕಾರವೇ SIT ರಚನೆ ಮಾಡುವಾಗ ನೀಡಿದಂತ ಆದೇಶದ ಪ್ರತಿಯಲ್ಲಿ ಸ್ಪಷ್ಟವಾಗಿ ಇದೆ. ಧರ್ಮಸ್ಥಳ ಠಾಣೆ ಮಾತ್ರ ಅಲ್ಲ, ರಾಜ್ಯದ ಯಾವುದೇ ಪೊಲೀಸ್ ಠಾಣೆಯಲ್ಲಿ ಧರ್ಮಸ್ಥಳದಲ್ಲಿ ಯಾರದ್ದಾದ್ರೂ ಕುಟುಂಬದ ಸದಸ್ಯರು ನಾಪತ್ತೆಯಾದ ಕೇಸ್ ದಾಖಲಾಗಿದ್ರೆ ಅದನ್ನೂ SIT ತನಿಖೆ ಮಾಡಿ ಮುಗಿಸ್ಬೇಕು. ಹಾಗಾಗಿ ಅಜ್ಞಾನಿ ಅಸಂವಿಧಾನಿಕ ನಿಲುವಿನ ಸಚಿವರುಗಳ SIT close ಬೆದರಿಕೆಗೆ ಅಂಜಬೇಕಾಗಿಲ್ಲ. ಸೊ ಈ ರೀತಿ SITಯನ್ನ ಯಾರಾದ್ರೂ ಕ್ಲೋಸ್ ಮಾಡಿಸಿದ್ರೆ ಅವರು ರಾಜಕೀಯ ನಿವೃತ್ತಿಯಾದ ಬಳಿಕನೂ ಕೋರ್ಟ್ಗೆ ಅಲಿದಾಡ್ತಾ ಇರ್ಬೇಕಾಗತ್ತೆ. ಸರ್ಕಾರ ಮಾಡಿರೋ SIT ಆದೇಶವೇ ಹೋರಾಟಗಾರರಿಗೆ ಈಗ ಬೃಹತ್ ಅಸ್ತ್ರವಾಗಿರೋದು. ಸೊ ಈಗ ಸಿಕ್ಕಿರುವಂತ ಈ ಪತ್ರದ ಬಗ್ಗೆ BJP, DK Shivakumar, Lakshmi Hebbalkar ಏನ್ ಉತ್ತರ ಕೊಡ್ತಾರೆ? ತನಿಖೆ ನಡೆಸಿ ಅಂತ ಆಕ್ರೋಶಗೊಳ್ತಾರಾ ಅಥವಾ ಈಗ್ಲೂ ತೇಪೆ ಹಚ್ಚೋ ಕೆಲಸ ಮಾಡ್ತಾರಾ? ಧರ್ಮಸ್ಥಳದ ಕೊಲೆಗಳ ವಿಷಯದಲ್ಲಿ ಬೇಜವಾಬ್ದಾರಿತನದಿಂದ ಹೊಣೆಗಾರಿಕೆ ಇಲ್ದೇನೆ ನಡ್ಕೊಳ್ತಿದ್ದಾರೆ ಈ ರಾಜಕೀಯ ಸೋ ಕಾಲ್ಡ್ ನಾಯಕರು. ತಮ್ಮ ಸ್ಥಾನದ ಘನತೆಗೆ ಧಕ್ಕೆ ತರ್ತಿದ್ದಾರೆ. ಅವರ ಮಾತುಗಳು ದೂರುದಾರರನ್ನ ಮತ್ತು ಸಾಕ್ಷಿದಾರರನ್ನ ಬೆದರಿಸುವಂತಿದೆ. ಅಷ್ಟೇ ಅಲ್ಲ, ಸರ್ಕಾರವೇ ರಚಿಸಿರುವಂತಹ SIT ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸೋಕೆ ಇವರು ಅಡ್ಗಾಲ್ ಹಾಕ್ತಾ ಇರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆ ಗ್ರಾಮದಲ್ಲಿ ದಶಕಗಳಿಂದ ನಡೆದಿರುವಂತಹ ಅನ್ಯಾಯಗಳಿಗೆ ನ್ಯಾಯ ಬೇಕು ಅಂತ ಹೋರಾಟಗಾರರು ಕೇಳ್ತಿದ್ದಾರೆ ಹೊರತು ದೇವರು, ಧರ್ಮ, ದೇವಸ್ಥಾನಗಳ ಹೆಸರನ್ನ ಯಾರೂ ಸಹ ತೆಗೆದಿಲ್ಲ. ಆದ್ರೆ ಇಲ್ಲಿ ಯಾಕೆ ಕುಂಬಳಕಾಯಿ ಕಳ್ಳ ಅಂದ ಕೂಡಲೇ ಹೆಗಲು ಮುಟ್ ನೋಡ್ಕೊಂಡಂತೆ BJP ಮತ್ತು ಅದರ ಸಂಘ ಪರಿವಾರಗಳು ವರ್ತಿಸ್ತಾ ಇದೆ? ಅವರೇ ಉತ್ತರ ಕೊಡಬೇಕು. BJP ತಾಳಕ್ಕೆ ತಕ್ಕಂತೆ DK Shivakumar ಕೂಡ ಕುಣಿತಾ ಇರೋದು ಯಾಕೆ? Congress BJP ಜೊತೆ ವಿಲೀನ ಆಗಿದ್ಯಾ ಅಥವಾ ಇವರ ನಡುವೆ ಏನಾದ್ರೂ ವ್ಯವಹಾರದ ನೆಂಟಸ್ತಿಕೆ ಇದ್ದು ಅದು ಈ ರೀತಿ ಆಟ ಆಡಿಸ್ತಾ ಇದೆಯಾ? ಇದೆಲ್ಲ ಪ್ರಶ್ನೆಗಳು. ಒಟ್ನಲ್ಲಿ ಧರ್ಮಸ್ಥಳದಲ್ಲಿ ನೋವುಂಡು ಮಣ್ಣಾದ ಹೆಣ್ಣು ಮಕ್ಕಳ, ಪುರುಷರ ಕುಟುಂಬಗಳಿಗೆ ನ್ಯಾಯ ಸಿಗತ್ತೋ, ನೇತ್ರಾವತಿಯಲ್ಲಿ ಇದು ಕೊಚ್ಕೊಂಡು ಹೋಗುತ್ತೋ ಕಾದ್ ನೋಡ್ಬೇಕು. ಸೊ SIT ಆದೇಶದ ಪ್ರಕಾರ ಕಳೆದ 20 ವರ್ಷಗಳಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಇಂಥ ಅಸಹಜ ಸಾವು, ದಫನ್ ಇದ್ರ ಬಗ್ಗೆ ತನಿಖೆ ನಡಿಬೇಕು. ಇನ್ನು ಈ ಮಾತನ್ನ ಕೇಳಿದಂತ ಇನ್ನೊಂದಿಷ್ಟು ಮಂದಿ ಬಂದು ಈಗ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬಹುದು ಅಥವಾ ನೋಡಿದವರು ಮಾತಾಡ್ಬಹುದು, ಇದು ಧರ್ಮ ನಿಂದನೆ ಅಂತ ಹೇಳ್ಬಹುದು. ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಕೊಡಿಸಿ, ಅಪರಾಧಿಯನ್ನ ಹುಡುಕಿ ನ್ಯಾಯ ಎಲ್ರಿಗೂ ಒಂದೇ ಅನ್ನೋದನ್ನ ಸಾಬೀತ್ ಮಾಡಿ ಅಂತ ಕೇಳೋದು ಯಾವ ಸೀಮೆ ಧರ್ಮ ನಿಂದನೆ ಆಗತ್ತೆ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.